ಎರಡನ್ನು ಕಲಿತಿದ್ದೇವೆ. ಇವತ್ತು ಗುಣಾಕಾರವನ್ನು ಕಲಿಬೇಕಾಗಿದೆ. ಸಂಕಲನ ಕೂಡುವ ಲೆಕ್ಕ, ವ್ಯವಕಲನ ಕಳೆಯುವ ಲೆಕ್ಕ. ಸಂಕಲನದಲ್ಲಿ ಸಂಕೇತ ಪ್ಲಸ್, ವ್ಯವಕಲನದಲ್ಲಿ ಸಂಕೇತ ಮೈನಸ್. ಸಂಕಲನದಲ್ಲಿ ಉತ್ತರವನ್ನು ಮೊತ್ತ ಎನ್ನುತ್ತೇವೆ, ವ್ಯವಕಲನದಲ್ಲಿ ವ್ಯತ್ಯಾಸವನ್ನು ಉಳಿಕೆ ಎನ್ನುತ್ತೇವೆ. ಸಂಕಲನ ವ್ಯವಕಲನ ಎರಡಕ್ಕೂ ಕೂಡ ಬೈಜಿಕ ಸಂಕಲನ ಕ್ರಿಯಾ ನಿಯಮಗಳ ಪರಿಚಯ ಇರಬೇಕು. ಸಂಕಲನದಲ್ಲಿ ಅವುಗಳು ಹೊಂದಿರುವ ಚಿಹ್ನೆಗಳ ಆಧಾರದ ಮೇಲೆ ಬೈಜಿಕ ಸಂಕಲನ ನಿಯಮಗಳ ಅನ್ವಯ ಮಾಡಿಬಿಟ್ರೆ ನಮಗೆ ಕೂಡೋ ಲೆಕ್ಕ ಬರ್ತದೆ. ಕಳೆಯೋ ಲೆಕ್ಕದಲ್ಲಿ ಶೋಧನೀಯ ಕಳೆಯಬೇಕಾದುದರ ಚಿಹ್ನೆಯನ್ನು ಬದಲಿಸಿ, ಬದಲಾದ ಚಿಹ್ನೆಯನ್ನು ಪರಿಗಣಿಸಿ ಕೂಡಿದರೆ ವ್ಯವಕಲನ ಆಗ್ತದೆ. ಎರಡು ಕ್ರಿಯೆಗಳನ್ನು ನಾವು ಮಾಡಿದ್ವಿ. ಉದಾಹರಣೆಗೆ ಎರಡರಿಂದ ಮೂರನ್ನು ಕಳೆಯಿರಿ, ಎರಡರಿಂದ ಮೂರನ್ನು ಕಳೆಯಿರಿ ಅಂದಾಗ ಎರಡು ಮೇಲೆ ಮೂರು ಕೆಳಗೆ, ಇವುಗಳಿಗಿರುವ ಚಿಹ್ನೆ ಪ್ಲಸ್ ಪ್ಲಸ್. ಶೋಧನೀಯ ಅಂದರೆ ಕಳಿಬೇಕಾಗಿರೋದು ಮೂರು, ಆದ್ದರಿಂದ ಅದರ ಚಿಹ್ನೆಯನ್ನು ಪರಿಗಣಿಸಿ. 2 ಮೈನಸ್ 3, ಈಗ ಇವುಗಳನ್ನ ಕೂಡಬೇಕು. ಕೂಡಿದರೆ ಎರಡರಿಂದ ಮೂರನ್ನು ಕಳೆದ ಹಾಗೆ ಆಗ್ತದೆ. ಆದ್ದರಿಂದ 2 3 ಪ್ಲಸ್ 2 ಮೈನಸ್ 3 ಧನಋಣ ಪೂರ್ಣಾಂಕಗಳನ್ನು ಕೂಡುವ ಸನ್ನಿವೇಶ ಕಳಿಬೇಕು. ಮೂರಲ್ಲಿ ಎರಡು ಅಂದರೆ ಒಂದು, ದೊಡ್ಡ ಸಂಖ್ಯೆ ಚಿಹ್ನೆ ಬದಲಾದ ಚಿಹ್ನೆ ಅದರ ನಿಜವಾದ ಚಿಹ್ನೆ ಆಗ್ತದೆ. ಕಳೆಯೋದಕ್ಕೆ ಬಂದಾಗ ಮೈನಸ್ 1, ಮೂರರಿಂದ ಎರಡನ್ನು ಕಳೆಯಿರಿ, ಆಗ ಒಂದಾಗ್ತದೆ. ಒಂದಕ್ಕೂ ಮೈನಸ್ ಒಂದಕ್ಕೂ ಅಂತರ ತುಂಬ ಇದೆ, ಆದ್ದರಿಂದ ಚಿಹ್ನೆ ಬಹಳ ಮುಖ್ಯ. ಒಂದು ಹೀಗಿದೆ, ಮೈನಸ್ ಒಂದು ಹೀಗಿದೆ. ಒಂದು ಮೈನಸ್ ಒಂದಕ್ಕಿಂತ ಎರಡು ದೊಡ್ಡದು, ಮೈನಸ್ ಒಂದಕ್ಕೂ ಎರಡು ಒಂದಕ್ಕೂ ವ್ಯತ್ಯಾಸ ಎರಡು. ಉದಾಹರಣೆ ಮೈನಸ್ ಒಂದರಿಂದ ಒಂದರವರೆಗೆ ಎರಡು ಏಕಮಾನ ಅಂತರ, ಎರಡು ವ್ಯತ್ಯಾಸ ಇದೆ. ಆದ್ದರಿಂದ ಚಿಹ್ನೆ ಬಹಳ ಮುಖ್ಯ. ಮೂರರಿಂದ ಮೈನಸ್ ಎರಡನ್ನು ಕಳೆಯಿರಿ ಅಂದಾಗ ಕಳೆಯಬೇಕಾದದ್ದು ಮೈನಸ್ ಎರಡರ ಚಿಹ್ನೆ ಪ್ಲಸ್ ಆಗುತ್ತೆ. 3 ಪ್ಲಸ್ 2 5. ಧನಧನ ಪೂರ್ಣಾಂಕಗಳ ಮೊತ್ತವು ಧನ ಪೂರ್ಣಾಂಕವಾಗಿರುತ್ತದೆ. ಧನಋಣ ಪೂರ್ಣಾಂಕಗಳ ಮೊತ್ತವು ದೊಡ್ಡದು ಧನವಾದರೆ ಧನ ಪೂರ್ಣಾಂಕವಾಗಿರುತ್ತದೆ. ಧನಋಣ ಕೂಡು ಕಳಿ, ಧನ ಧನ ಕೂಡು ಕೂಡು ಮೊತ್ತಕ್ಕೆ ಪ್ಲಸ್ ಇಡು. ಧನಋಣ ಪೂರ್ಣಾಂಕಗಳ ಮೊತ್ತವು ದೊಡ್ಡದು ಋಣವಾಗಿದ್ದರೆ ಋಣವಾಗುತ್ತದೆ. ಧನಋಣ ಕೂಡು ಅಂದರೆ ಕಳಿಬೇಕು. ಇವುಗಳನ್ನು ಮನೋಗತ ಮಾಡ್ಕೋಬೇಕು.
ಆಮೇಲೆ ಸರಳವಾಗಿ ಒಂದಂಕಿಗಳನ್ನು ತಗೊಂಡಿದ್ದೀನಿ. ಎರಡು ಅಂಕಿಗಳು ಹೆಚ್ಚಾದ ಸ್ಥಾನಾಂಕಗಳಿರುವ ಸಂಖ್ಯೆಗಳನ್ನು ಕೂಡುವುದು ಕಳೆಯುವುದು ನಿಮಗೆ ಗೊತ್ತೇ ಇದೆ. ಚಿಹ್ನೆಯ ಆಧಾರದ ಮೇಲೆ ಅವುಗಳನ್ನು ಕೂಡಿ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ಆಮೇಲೆ ನಾವು ಎಣಿಕೆ ಸಂಖ್ಯೆಗಳು ಅಥವಾ ಸ್ವಾಭಾವಿಕ ಸಂಖ್ಯೆಗಳು 1, 2, 3, 4, 5 ಇತ್ಯಾದಿ. ಈ ಎಣಿಕೆಯ ಸಂಖ್ಯೆಗಳಿಗೆ ಸೊನ್ನೆಯನ್ನು ಸೇರಿಸಿದ ಗಣ ಪೂರ್ಣ ಸಂಖ್ಯಾ ಗಣವಾಗುತ್ತದೆ. ಪೂರ್ಣ ಸಂಖ್ಯಾ ಗಣ W 0, 1, 2, 3 ಇತ್ಯಾದಿ. ಪೂರ್ಣಾಂಕಗಳ ಗಣ ಧನಋಣ ಪೂರ್ಣಾಂಕಗಳ ಜೊತೆಗೆ 0 ಹೊಂದಿರುವ ಸಂಖ್ಯಾಗಣವಾಗಿದೆ. ಅವುಗಳನ್ನು ಒಂದು ಸರಳ ರೇಖೆಯ ಮೇಲೆ ಏಕಮಾನ ಅಂತರದಲ್ಲಿ ಬಿಂದುಗಳಿಂದ ಸೂಚಿಸಿದರೆ ಲಭಿಸುವ ರೇಖೆಗೆ ಸಂಖ್ಯಾ ರೇಖೆ ಎನ್ನುತ್ತೇವೆ. ಏಕಮಾನ ಅಂತರದಲ್ಲಿ ಬಿಂದುಗಳಿಂದ ಪೂರ್ಣಾಂಕಗಳನ್ನು ಸೂಚಿಸುವ ರೇಖೆಗೆ ಸಂಖ್ಯಾ ರೇಖೆ ಎನ್ನುತ್ತೇವೆ. ಸಂಖ್ಯಾ ರೇಖೆಯು ಕೂಡುವ ಕಳೆಯುವ ಲೆಕ್ಕದಲ್ಲಿ ಸಹಾಯ ಆಗ್ತದೆ. ಕೂಡುವ ಸನ್ನಿವೇಶ ಇದ್ದಾಗ ಸಂಖ್ಯಾ ರೇಖೆಯ ಮೇಲಿನ ಯಾವುದೇ ಬಿಂದುವಿನಿಂದ ಇರುವ ಅಂಕೆಗಳನ್ನು ಮುಂದುವರಿಸಿಕೊಂಡು ಬಲಗಡೆ ಎಣಿಸ್ಕೊಂಡು ಹೋಗಬೇಕು ಕೂಡುವಾಗ. ಕಳೆಯುವಾಗ ಯಾವುದೇ ಬಿಂದುವಿನಿಂದ ಸೂಚಿಸುವ ಸಂಖ್ಯೆಯಿಂದ ಎಡಗಡೆ ಅವುಗಳನ್ನು ಏಕಮಾನ ಅಂತರದಲ್ಲಿ ಕಳ್ಕೊಂಡು ಹೋಗಬೇಕು. ಮೈನಸ್ ಅಂದಾಗ ಋಣ ಸಂಖ್ಯೆಗಳನ್ನು ಹಿಂದಕ್ಕೆ ಲೆಕ್ಕ ಹಾಕಬೇಕು, ಧನ ಸಂಖ್ಯೆಗಳನ್ನು ಮುಂದಕ್ಕೆ ಲೆಕ್ಕ ಹಾಕಬೇಕು. ಬಲಭಾಗ ಧನ ಸಂಖ್ಯೆಗಳು, ಎಡಭಾಗ ಋಣ ಸಂಖ್ಯೆ. ಈ ಸಂಖ್ಯೆ ರೇಖೆಯ ಮೇಲಿನ ಅಂಕೆಗಳು ಸಂಖ್ಯೆಗಳು ಯಾವುದೇ ಬಿಂದುವಿನಿಂದ ಬಲಕ್ಕೆ ಆರೋಹಣ ಕ್ರಮದಲ್ಲಿರ್ತವೆ, ಎಡಗಡೆ ಅವರೋಹಣ ಕ್ರಮ ಅಥವಾ ಇಳಿಕೆ ಕ್ರಮದಲ್ಲಿ ಇರ್ತವೆ. ಈಗ ನಾವು ಸಂಖ್ಯೆಗಳ ಬಗ್ಗೆ ಮಾತಾಡುವಾಗ ಸಂಖ್ಯಾ ಸ್ಥಾನ ಬೆಲೆ ಕೋಷ್ಟಕ ಬಹಳ ಮುಖ್ಯ. ಸ್ಥಾನ ಬೆಲೆ ಕೋಷ್ಟಕವನ್ನು ನಾವು ಅರಿಬೇಕಾದ್ರೆ ನಾವು ಬಳಸುವ ಸಂಖ್ಯಾ ಪದ್ಧತಿ ದಶಮಾನ ಪದ್ಧತಿ, ಆಧಾರ 10ರ ಪದ್ಧತಿ. ಆಧಾರ 10ರ ಸಂಖ್ಯಾ ಪದ್ಧತಿಯಲ್ಲಿರುವ ಅಂಕೆಗಳು 0ಯಿಂದ 9, 0, 1, 2, 3, 4, 5, 6, 7, 8, 9 ಇತ್ಯಾದಿ. ದೊಡ್ಡದು 9, ಚಿಕ್ಕದು 1. ಹೀಗೆ ಸಂಖ್ಯೆಗಳು. ಸ್ಥಾನ ಬೆಲೆ ಕೋಷ್ಟಕಕ್ಕೆ ಮೊದಲನೇ ಸ್ಥಾನಾಂಕ ಬಿಡಿ, 10, 100 ಇತ್ಯಾದಿ ಬರ್ತವೆ. ಆಧಾರ 10 ಅಂದರೆ ಮೊದಲನೇ ಸ್ಥಾನ ಬೆಲೆ 10ರ ಘಾತ 0. ಈ ಮೊದಲನೇ ಬಿಡಿ ಸ್ಥಾನದಲ್ಲಿ ಬಿಡಿ ಅಂಕೆಗಳು ಯಾವುವು ಅಂದರೆ 0ಯಿಂದ 9ರವರೆಗೂ ಬರ್ತವೆ. ಅವು ಬಿಡಿ ಸ್ಥಾನದಲ್ಲಿ ಇರ್ತವೆ. ಒಂದೇ ಒಂದು ಅಂಕೆ ಬಿಡಿ. 10 ಅಂದರೆ 10ರ ಘಾತ 1, 10ರ ಘಾತ 1 ಅಂದರೆ 10, ಹತ್ತುಗಳೆಲ್ಲ ಇಲ್ಲಿ ಬರ್ತವೆ. 10ರಿಂದ 99ರವರೆಗೆ ಇಲ್ಲಿ ಆ ಸಂಖ್ಯೆಗಳು ಸ್ಥಾನವನ್ನು ಅಲಂಕರಿಸ್ತವೆ. 100ರವರೆಗೆ 10ರ ಘಾತ 2, 10ರ ಘಾತ 2 ಅಂದರೆ 10ನ 2 ಸಲ ಗುಣಿಸ್ಬೇಕು. 10 ಇಂಟು 10 100. ನೂರುಗಳು 100ರಿಂದ 999ವರೆಗೂ ಆಗ್ತದೆ. ಹಾಗೆ ಸಾವಿರ, 10,000, ಲಕ್ಷ, 10 ಲಕ್ಷ. 10 ಲಕ್ಷ ಅಂದರೆ ಮಿಲಿಯನ್. 100 ಲಕ್ಷ, 100 ಲಕ್ಷ ಅಂದರೆ 1 ಕೋಟಿ. 10 ಮಿಲಿಯನ್ 1 ಕೋಟಿ. 1 ಕೋಟಿ ಆದಮೇಲೆ 10 ಕೋಟಿ, 10 ಕೋಟಿ ಆದಮೇಲೆ 100 ಕೋಟಿ. 100 ಕೋಟಿ ಅಂದರೆ ಬಿಲಿಯನ್, 1 ಬಿಲಿಯನ್ ಅಂತ ಕರಿತೀವಿ. ಈ ಮಿಲಿಯನ್ ಅಂದರೆ 10 ಲಕ್ಷ, ಬಿಲಿಯನ್ ಅಂದರೆ 100 ಕೋಟಿ. ಈ ಪದಗಳ ಸಂಖ್ಯೆಗಳ ಅನುಭವ ನಿಮ್ಮದಾಗಬೇಕು. ಯಾಕೆಂದರೆ ಉದಾಹರಣೆಗೆ ನಾವು ಬದುಕುತ್ತಿರುವ ಈ ಭೂಮಿಯ ಮೇಲೆ ಬಿಲಿಯನ್ ಗಟ್ಟಲೆ ನಕ್ಷತ್ರಗಳು ಆಕಾಶದಲ್ಲಿವೆ ಅಂತ. ಬಿಲಿಯನ್ ಅಂದರೆ ಎಷ್ಟು ಅನ್ನೋದು ಅರಿವಿರಬೇಕು. ಆಗ ನಾವು ಮಾತಾಡುವ ಮಾತುಗಳು ನಮ್ಮ ಸ್ಮೃತಿ ಪಟಲದಲ್ಲಿ ಪ್ರಿಂಟ್ ಆಗ್ತವೆ, ಆ ಜ್ಞಾನ ಅಲ್ಲಿ ಅಡಕವಾಗ್ತದೆ. ಮಿಲಿಯನ್ ದೊಡ್ಡದ ಬಿಲಿಯನ್ ದೊಡ್ಡದು ಅಂತ ಗೊತ್ತಾಗಬೇಕಾದ್ರೆ ಅವುಗಳ ಪರಿಮಾಣ ಗೊತ್ತಿರಬೇಕು. ಮಿಲಿಯನ್ 10 ಲಕ್ಷ, ಬಿಲಿಯನ್ 1 ಕೋಟಿ, 100 ಕೋಟಿ, ಬಿಲಿಯನ್ 100 ಕೋಟಿ, 100 ಕೋಟಿ. ಆದ್ದರಿಂದ ಈ ಸಂಖ್ಯೆಗಳ ಬೆಲೆ ನಿಮಗೆ ಸನ್ನಿಹಿತವಾಗಲಿ. ಇಲ್ಲಿ ವಿಶ್ವ ಅಂತ ಬಂದಾಗ, ನಕ್ಷತ್ರ ಅಂತ ಬಂದಾಗ, ಈ ವಿಶ್ವದಲ್ಲಿ ಬ್ರಹ್ಮಾಂಡ, ಈ ವಿಶ್ವದಲ್ಲಿ ಗ್ರಹಗಳು, ನಕ್ಷತ್ರಗಳು, ಧೂಮಕೇತುಗಳು, ಉಲ್ಕೆಗಳು, ಆಕಾಶ ಕಾಯಗಳೆಲ್ಲ ಇದೆ. ಇದು ಸೂರ್ಯನ ಸುತ್ತ ಇರುವ ಪರಿವಾರ ಮಾತ್ರ. ಸೂರ್ಯ ಒಂದು ನಕ್ಷತ್ರ. ಈ ವಿಶ್ವದಲ್ಲಿ ಬಿಲಿಯನ್ ಗಟ್ಟಲೆ ನಕ್ಷತ್ರಗಳಿವೆ ಅಂದಾಗ ಆ ಮಾತುಗಳು ನಮ್ಗೆ ಅರ್ಥ ಆಗಬೇಕು. ಭೂಮಿ ಸೂರ್ಯನ ಸುತ್ತ ಸುತ್ತದೆ, ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತವೆ. ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್, ಪ್ಲೂಟೋ ಅವುಗಳ ನಿರ್ದಿಷ್ಟ ಪಥದಲ್ಲಿ ಸುತ್ತುತ್ತಾ ಇರ್ತವೆ. ಸೂರ್ಯ ಸ್ಥಿರವಾಗಿರ್ತಾನೆ, ಭೂಮಿ ಸೂರ್ಯನ ಸುತ್ತ ಈ ಥರ ತಿರುಗ್ತಾ ಇರ್ತಾನೆ, ತಿರುಗ್ತಾನೆ. ಭೂಮಿ ಸೂರ್ಯನ ಉಪಗ್ರಹ. ಸೂರ್ಯ ಫಿಕ್ಸ್ ಆಗಿರುವಾಗ ಭೂಮಿ ಹೀಗೆ ತಿರುಗ್ತಾ ಇರುತ್ತೆ. ಹೀಗೆ ಹೀಗೆ ತಿರುಗ್ತಾ ಇದ್ದಾಗ ಸೂರ್ಯನ ಸ್ಥಾನ ಪಶ್ಚಿಮಕ್ಕೆ ಬಂದಂತೆ ಕಾಣ್ತದೆ. ನಕ್ಷತ್ರಗಳು ಸ್ಥಿರವಾಗಿರ್ತವೆ, ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತವೆ. ಇದು ಸೂರ್ಯನ ಪರಿವಾರ ಮಾತ್ರ. ಆದ್ದರಿಂದ ವಿಶ್ವದಲ್ಲಿ ಎಷ್ಟು ಇದೆ, ಎಷ್ಟು ನಕ್ಷತ್ರಗಳಿದೆ, ಅಲ್ಲಿ ಎಷ್ಟೆಷ್ಟು ಪರಿವಾರಗಳು ಇರಬಹುದು ಅನ್ನೋದನ್ನು ಊಹೆಗೂ ಸಿಕ್ಕಲ್ಲ. ಈಗ ವಿಜ್ಞಾನ ತಾಂತ್ರಿಕತೆ ಮುಂದುವರಿದು ಭೂಮಿಯ ಸುತ್ತಮುತ್ತ ಇರುವ ಎಲ್ಲವನ್ನು ಕೂಡ ನಾವು ಬುಧ, ಶುಕ್ರ, ಭೂಮಿ, ಮಂಗಳ, ಭೂಮಿ ನಂತರ ಮಂಗಳ ಇದೆ, ಮಂಗಳಕ್ಕೆ ಹೋಗಿದ್ದೀವಿ.
ಭೂಮಿಯ ಸೂರ್ಯ ಸುತ್ತ ಸುತ್ತುವ ಚಂದ್ರನ ಮೇಲೂ ಹೋಗಿದ್ದೀವಿ. ಅನ್ವೇಷಣೆಗಳು ನಿರಂತರ. ನೇಚರ್ is our teacher ಅಂದಾಗೆ ಪ್ರಕೃತಿಯಲ್ಲಿ ನಮ್ಮ ಸುತ್ತಮುತ್ತಲಿನ ಇರುವುದನ್ನು ಅನ್ವೇಷಣೆ ಮಾಡುವುದೇ ವಿಜ್ಞಾನ. ಸುವ್ಯವಸ್ಥಿತವಾಗಿ ಅಧ್ಯಯನ ಮಾಡ್ತೀವಿ. ದೂರದ ವಸ್ತುಗಳನ್ನು ದೂರದರ್ಶಕದಿಂದ ವೀಕ್ಷಿಸ್ತೇವೆ, ಕಣ್ಣಿಗೆ ಕಾಣದ ವಸ್ತುಗಳನ್ನು ಸೂಕ್ಷ್ಮದರ್ಶಕದಿಂದ ವೀಕ್ಷಿಸ್ತೇವೆ. ನಮ್ಮ ಅಭಿವೃದ್ಧಿ ಹೊಂದಿದ ಮೆದುಳು ಹೊಸ ಹೊಸದನ್ನು ಇಷ್ಟಪಡ್ತದೆ, ಹೊಸ ಹೊಸದರ ಬಗ್ಗೆ ಕುತೂಹಲ ಇರ್ತದೆ. ಆದ್ದರಿಂದ ವಿಜ್ಞಾನ ಹಾಗೆ ಮುಂದುವರಿತದೆ. ಇದನ್ನು ಏಕೆ ಹೇಳ್ತಾ ಇದ್ದೀನಿ ಅಂದರೆ, ಉಗಮ, ಭೂಮಿಯ ಉಗಮ ಯಾವಾಗಾಯಿತು? 250 ಮಿಲಿಯನ್ ವರ್ಷಗಳ ಹಿಂದೆ ಭೂಮಿ ರೂಪುಗೊಂಡಿತ್ತು ತಿಳ್ಕೊಂಡಿದ್ದೀವಿ, ಓದ್ತಾ ಇರ್ತೀವಿ ವಿಜ್ಞಾನ ಪುಸ್ತಕಗಳು. ನಮ್ಮ ವಿಶ್ವ ಅಥವಾ ಭೂಮಿ ಎಂಬ ಪಾಠ ಅಧ್ಯಾಯದ ಕೆಳಗಡೆ ಓದ್ತಾ ಇರ್ತೀವಿ. 250 ಮಿಲಿಯನ್ ವರ್ಷಗಳ ಹಿಂದೆ ರೂಪುಗೊಂಡಿತ್ತು. ಆವಾಗ ಮಿಲಿಯನ್ನ ಅರ್ಥ ಗೊತ್ತಿರಬೇಕು. ಹಾಗಾದರೆ ಭೂಮಿಗೆ ಇಷ್ಟೊಂದು ಆಯಸ್ಸಾಗಿದೆಯಾ? ವಿಕಾಸ ಆಗ್ತಾ ಬಂದು ಈ ಮಟ್ಟದಲ್ಲಿದೆ ಭೂಮಿ. ಭೂಮಿಯ ಮೇಲಿನ ಬದಲಾವಣೆಗಳು ನಿರಂತರ. ಅಲ್ಲಿನ ದ್ರವ್ಯ ಹೇಗಿತ್ತು ಆರಂಭದಲ್ಲಿ? ಸೂರ್ಯನ ಸ್ಫೋಟಗೊಂಡ ವಸ್ತುಗಳು ಸೂರ್ಯನ ಸುತ್ತ ಸುತ್ತುತ್ತವೆ, ಅವೇ ಆ ಗ್ರಹಗಳಾಗಿರುವುದು. ಅದರಲ್ಲಿ ಭೂಮಿ ಇವತ್ತು ಏಕಮಾತ್ರ ಅನನ್ಯ ಗ್ರಹ ಆಗಿದೆ. ಜೀವಿಗಳು ವಾಸಿಸ್ತಕ್ಕಂತಹ ಆ ಗ್ರಹ ಭೂಮಿ. ಭೂಮಿ ಅನನ್ಯ ಗ್ರಹ, ಯುನಿಕ್ ಪ್ಲಾನೆಟ್. ಇನ್ಯಾವ ಪ್ಲಾನೆಟಲ್ಲಾದರೂ ಜೀವಿ ಇದೆಯಾ ಕಂಡುಹಿಡಿಯೋದಕ್ಕೋಸ್ಕರ ನಡೀತದೆ ಅನ್ವೇಷಣೆಗಳು, ಸಂಶೋಧನೆಗಳು ನಡೀತವೆ. ಆದ್ದರಿಂದ ಈ ಸ್ಥಾನ ಬೆಲೆ ಸಂಖ್ಯೆಗಳ ಮಹತ್ವಕ್ಕೋಸ್ಕರ ಮಿಲಿಯನ್ ಅರ್ಥ ಹೇಳ್ತಾ ಇದ್ದೀನಿ. ಇದು ಹೇಗಾಯಿತು? ಭೂಮಿ ಮೇಲೆ ಅಧೋಮ, ಅವ್ವ, ಶಿವನಿಂದ ಸೃಷ್ಟಿಯಾದ ಆಡಮ್ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ, ಸೃಷ್ಟಿ ಮಾಡಿ ಕೈಬಿಟ್ಟ. ಅವನೊಬ್ಬನೇ ಸೋಮಾರಿಯ ಏಕಾಂಗಿಯಾಗಿ ಬೇಸರದಿಂದ ಸುತ್ತುವುದನ್ನು ಗುರುತಿಸಿದ ಸೃಷ್ಟಿಕರ್ತ ಇನ್ನೊಂದು ಗೊಂಬೆಯನ್ನು ಸೃಷ್ಟಿ ಮಾಡ್ತಾನೆ. ಅದೇ ಈವ್ ಅಂತಾರೆ, ಅವ್ವ, ಅಧೋಮ ಅಂತ ನಾವು ನಮ್ಮ ಭಾಷೆಯಲ್ಲಿ ಸ್ಮೂತಾಗಿ ಕರ್ಕೋಬೋದು. ಅಲ್ಲಿಂದ ಬೆಳೆದು ಬಂದ ಜೀವಿ ಸಂಕುಲ ಜಲಚರಗಳು. ಭೂಮಿ ಮೇಲೆ ನೀರು ರೂಪುಗೊಂಡಿದ್ದರಿಂದಲೇ ಜೀವಿ ಉಗಮ ಆಗಿರೋದು. ಜಲಜನಕ, ಆಮ್ಲಜನಕ ಮತ್ತು ಇಂಗಾಲ, ಈ ಮೂರರ ಘಟಕಗಳೇ ಜೀವಿಯ ಉತ್ಪತ್ತಿಗೆ ಕಾರಣ. ಹೀಗಾಗಿ ಬೆಳೀತಾ ಬಂದಾಗ ಬಟ್ಟೆ ಇಲ್ಲ, ಬರೆ ಇಲ್ಲ, ಈವು ಸೃಷ್ಟಿಯಾದ ತಕ್ಷಣ ಅವನಿಗೆ ನಾಚಿಕೆ ಶುರುವಾಯಿತು. ಅದೋ ಮನಿಗೆ ನಾಚಿಕೆ, ಮಾನ, ಮರ್ಯಾದೆ, ದ್ವೇಷ, ಅಸೂಯೆ, ಅಸಮಾಧಾನ ಅಲ್ಲಿಂದ ಸೃಷ್ಟಿಯಾಗ್ತಾ ಬಂದು ಬೆಳೆದಂತಹ ನಾಗರಿಕತೆ ಪುರಾಣದಲ್ಲಿ ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಹೀಗೆಲ್ಲ ಓದ್ಕೊಂಡ್ಬಂದಿದ್ದೀವಿ. ನಾಗರಿಕತೆ ಬದಲಾಗ್ತಾ ಇರ್ತದೆ ಪ್ರತಿ ವರ್ಷಗಳಿಗೂ ಕೂಡ. ಈಗ ಜನಾಂಗದ ರೀತಿ ನೀತಿಗಳು ಬದಲಾಗ್ತವೆ. ಹಾಗಾಗಿ ಇವತ್ತು ಮಾನವ ಗಾಳಿಯಲ್ಲಿ ಹಕ್ಕಿಯಂತೆ ಹಾರಬಲ್ಲ, ನೀರಿನಲ್ಲಿ ಮೀನಿನಂತೆ ಈಜಬಲ್ಲ, ಭೂಮಿಯ ಮೇಲಿನ ಸಂಪರ್ಕ ಸಾಧನಗಳಂತೂ ಅಪಾರ. ಭೂಮಿಯನ್ನು ಮೀರಿದ ಸಮುದ್ರದಾಚೆಯ ಊರುಗಳನ್ನು ಆಕಾಶದ ಮೂಲಕ ವಿಮಾನಯಾನದಲ್ಲಿ ಹೋಗೋದನ್ನು ಕಲಿತ, ಬೇರೆ ಗ್ರಹಗಳಿಗೆ ಹೋಗೋದನ್ನು ಕಲಿತ. ಹೀಗಾಗಿ ವ್ಯಕ್ತಿ ವಿಭಿನ್ನತೆಗಳು ಬೆಳೀತಾ ಬಂದವು. ಎಜುಕೇಷನ್ನು ಬೇಕೇ ಬೇಕು, ಕುತೂಹಲಕ್ಕೆ ಔಷಧಿಯನ್ನು ಕಂಡುಹಿಡ್ಕೋಬೇಕು ಅಂದರೆ. ಆದ್ದರಿಂದ ಎಲ್ಲರೂ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ. ಮೂಲ ಅವಶ್ಯಕತೆಗಳು ಗಾಳಿ, ನೀರು, ಆಹಾರ, ಹಾಗೆ ಶಿಕ್ಷಣ ಕೂಡ. ಈಗ ಯಾವುದೇ ಸರ್ಕಾರ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಮಹತ್ವ ಕೊಡ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಅವು ಮೂಲ ಅವಶ್ಯಕತೆಗಳಾಗಿವೆ ಕೂಡ. ಈಗ ಒಂದು ಈ ಬೆಳೆದು ಬಂದಂಥ ವಿಷಯದಲ್ಲಿ ನಮ್ಮದು ಕೇವಲ 100 ವರ್ಷದ ಜೀವಿತ ಕಾಲ ನಮ್ಮದು, ಒಬ್ಬ ಮನುಷ್ಯನ ಜೀವಿತಾವಧಿ ಕಾಲ. ಈಗಿನ ಪೋಷಕಾಂಶಗಳ ಕೊರತೆಯಿಂದ 50 ನಿಜವಾದ ಜೀವಿತ ಕಾಲ ಅಂತ ಅಂದ್ಕೊಬೋದು. ನಾನು ಓದುವಾಗ ಹೈಸ್ಕೂಲ್ನಲ್ಲಿದ್ದೆ. ಅಲ್ಲಿನ ಒಬ್ಬ ಫ್ರೆಂಡ್ಸು ನನಗೆ ನನ್ನ 35ನೇ ವಯಸ್ಸಿನಲ್ಲಿ ಭೇಟಿಯಾದ. ನಾನು ಅವನ್ನ ಜ್ಞಾಪಿಸ್ತಾ ಹೋದೆ, ಅವನು ನನ್ನನ್ನು ಗುರುತಿಸಲೇ ಇಲ್ಲ. ಒಂದೇ ಡೆಸ್ಕಲ್ಲಿ ಕೂತ್ಕೊತಾ ಇದ್ವಿ. ಆವಾಗ ನನಗನ್ನಿಸ್ತು, ಏನೋ ಇದು ವ್ಯತ್ಯಾಸ ಆಗ್ತಾಯಿದೆ, ನಂದು ತಪ್ಪ ಅನ್ನಿಸ್ತು. ಇಲ್ಲ, ನನಗೆ ಗ್ಯಾರಂಟಿ ಇದೆ. ಅವನಿಗೆ ಹೇಳಿದೆ, ಇಂಥ ಬಟ್ಟೆನ ಹಾಕ್ಕೊಂಡು ಬರ್ತಾಯಿದ್ದೆ ನೀನು, ಇಂಥವನು, ನಾನು ಹಿಂಗೆಲ್ಲ ಇದ್ವಲ್ಲ ಅಂತ. ಅವನಿಗೆ ಮರ್ತು ಹೋಗಿದ್ಯೋ ಅದೇನಾಗಿದೆಯೋ ಗೊತ್ತಿಲ್ಲ. ಆವಾಗ ನನಗೆ ಸ್ವಲ್ಪ ಸಹನೆ ತಗೊಂಡೆ, ಪಾಠ ಕಲಿತೆ. ಶಿಕ್ಷಣದಿಂದಲೇ ಬರುತ್ತೆ ಅಂತಲ್ಲ, ಪಾಠ ಕಲಿತೆ ಅಂದರೆ ಜ್ಞಾನ ಒಂಥರ ವಿಚಾರ ಗೊತ್ತಾಗ್ತದೆ ಸುತ್ತಮುತ್ತ. ಆಮೇಲೆ ನಾನು ಸೇವೆಯನ್ನು ಸಲ್ಲಿಸುವಾಗ ಶಾಲೆಯಲ್ಲಿ ಒಂದು ಶಾಲೆಯಲ್ಲಿ 22 ವರ್ಷ ಸರ್ವೀಸ್ ಮಾಡಿದೆ. ಆಗ 15 ವರ್ಷ ಸರ್ವೀಸ್ ಮಾಡಿದ ಒಂದು ಸನ್ನಿವೇಶದಲ್ಲಿ ಪಕ್ಕದ ಪೇಟೆಗೆ ಹೋಗಿದ್ದೆ. ಅಲ್ಲಿ ನಾನು ಓದುವ ಶಾಲೆ ಊರಿನಿಂದ ಒಬ್ಬ ಮನುಷ್ಯ ಸಿಕ್ಕಿದ. ಎಲ್ಲಿಗೆ ಹೋಗ್ತೀರ ಯಜಮಾನರು? ದಬ್ಬುಂಡೆಗೆ ಇಂಥದ್ದು ಕಡೆ ಹೋಗ್ತೀವಿ ಅಂದರು. ಆಗ ನಾನು ಗೊತ್ತಾ ಅಂದೆ, 15 ವರ್ಷ ಜೀವಿಸಿದ್ದೀನಿ. ಆದರೆ ಅವರು ಇಲ್ಲ, ನೀವ್ಯಾರು ಅಂತ ಕೇಳಿದ್ರು. 500ರಿಂದ 800 ಜನಸಂಖ್ಯೆ ಇರುವ ಊರು 15 ವರ್ಷ ನನ್ನನ್ನು ಗುರುತಿಸಿಲ್ಲ ಅಂದರೆ ಅದಕ್ಕೆ ನನಗೆ ಆಶ್ಚರ್ಯ ಏನಾಗಲಿಲ್ಲ. ಹೌದು, ಹೀಗೂ ಉಂಟು. ಆಗ ನನ್ನ ಅಸ್ತಿತ್ವ ಎಷ್ಟಿದೆ ಅನ್ನೋದನ್ನು ನಾನು ತಿಳ್ಕೊಂಡೆ, ಸಮಾಧಾನ ಮಾಡಿಕೊಂಡೆ.
ಹಾಗಾದ್ಮೇಲೆ ನಂದು ಹೋಗಲಿ. ಮೊನ್ನೆ ಈಗ 2-3 ದಿನದ ಹಿಂದೆ ನಾ ಪಕ್ಕದ ಪೇಟೆಗೆ ಹೋದಾಗ ಒಬ್ಬ ನನ್ನ ಹತ್ತಿರ ಪರಿಚಯವಿರುವ ಹಾಗೆ ಮಾತಾಡ್ತಾನೆ, ನನಗೂ ಸ್ವಲ್ಪ ಗೊತ್ತು. ಅವನು ಏನಕ್ಕೆ ಬರ್ತಾ ಇದ್ದಾನೆ, ಯಾವುದೋ ಸ್ವಾರ್ಥ ಸಾಧನೆಗೆ ಬಂದು ಮಾತಾಡ್ದ, ಯಾಕೆ ಹಿಂಗೆ ಆಡ್ತಿರೋ, ದೇಶ ಹೆಂಗೈತಿ, ಮೋದಿ ಗೊತ್ತಾ ಅಂದೆ, ಮಾನ್ಯ ಮೋದಿಯವರು ಗೊತ್ತಾ ಅಂದೆ. ಹಾಂ, ಯಾರು ನನಗೆ ಪರಿಚಯ ಇಲ್ಲ. ಗುಜರಾತ್ ಗೊತ್ತಾ ಅಂದೆ. ಗುಜರಾತ್ ನಮ್ಮ ಕರ್ನಾಟಕ ಇದ್ದಂಗೆ ಯಾವುದೋ ಒಂದು ಗೊತ್ತಾ ಅಂದೆ. ಇಲ್ಲ, ಅದು ಗೊತ್ತಿಲ್ಲ. ಆಗ ನಾನು ನನ್ನ ಅಸ್ತಿತ್ವದ ಬಗ್ಗೆ ಯೋಚನೆ ಮಾಡಿದೆ. ಮಾನ್ಯ ಮೋದಿಯವರು ಅಂದರೆ ಗಾಂಧೀಜಿ ಫೋಟೋವನ್ನು ಹಿಂದಿನ ದಿನ ನಾವು ಚಿಕ್ಕವರಿದ್ದಾಗ ಒಂದು ಮಗುವಿಗೆ ತೋರಿಸಿದ್ರು ಗಾಂಧಿ ತಾತ ಅಂತ ಗುರುತಿಸೋದು ಆಗಿನ ಟ್ರೆಂಡ್ ಆಗಿತ್ತು. 1959ರಲ್ಲಿ ನಾನು ಹುಟ್ಟಿದ್ದೆ, 42ರ ಸ್ವತಂತ್ರ ಬಂತು, 12 ವರ್ಷ ಅಂತರ ಆದಮೇಲೆ ನಾನು ಹುಟ್ಟಿದ್ದೀನಿ. ಆಗ ಎಲ್ಲರೂ ಕೂಡ ಗಾಂಧೀಜಿಯ ಮೇಲೆ ಕೇಂದ್ರೀಕೃತರಾಗಿದ್ದರು. ಈಗಲೂ ಕೂಡ ಹೇಳ್ತಾರೆ ಗಾಂಧಿ ತಾತ. ಏಕೆಂದರೆ ಪ್ರತಿಯೊಂದು ನಮ್ಮ ಚಲಾವಣಾ ನೋಟಿನ ಮೇಲೆ ಇರ್ತಕ್ಕಂಥ ವ್ಯಕ್ತಿತ್ವ ಗಾಂಧೀಜಿ. ಭಾರತಕ್ಕೆ ಬೇಕು, ಭಾರತ ಎಲ್ಲರ ಜೋಬಲ್ಲೂ ಇರಬೇಕು, ಗಾಂಧೀಜಿ ಎಲ್ಲರಿಗೂ ಸ್ಮರಣಾತ್ಮಕ ಅಂತ ಸಾಧನೆಯನ್ನು ಅವರು ಮಾಡಿದ್ದಾರೆ. ಆ ವ್ಯಕ್ತಿಯ ಬಗ್ಗೆ ತಿಳಿಯುವುದು ಅದು ಒಂದು ಪಂಥ. ಗಾಂಧೀಜಿ ಒಬ್ಬ ವ್ಯಕ್ತಿ ಅಲ್ಲ, ಒಂದು ಪಂಥ. ಆದ್ದರಿಂದ ಅದೆಷ್ಟು ಸಹನೆಯನ್ನು, ಶಾಂತಿಯನ್ನು, ಸತ್ಯವನ್ನು ಅನುಸರಿಸುತ್ತಾ ಯಾವ ಅಪಾಯಗಳಿಗೂ ಸಿಲುಕದಂತೆ ನಮ್ಮ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಿರ್ಬೋದು. ಈಗ ಈ ತರಹ ವಿಭಿನ್ನ ವ್ಯಕ್ತಿಗಳಿರುವಾಗ ವ್ಯಕ್ತಿ ವಿಭಿನ್ನತೆಯಲ್ಲಿ, ಇಂತಹ ಭಿನ್ನತೆಯಲ್ಲಿ ಏಕತೆಯನ್ನು ಸಾಧಿಸುವುದೆಂದರೆ ತುಂಬ ಕಷ್ಟ ಸಾಧ್ಯ ಬದುಕಾಗಿದೆ. ಉದಾಹರಣೆಗೆ ನಡೀತಕ್ಕಂಥ ಇಸ್ರೇಲ್ ಇರಾನ್ ಯುದ್ಧ, ಉಕ್ರೇನ್ ರಷ್ಯಾ 6 ತಿಂಗಳಿಂದ ವರ್ಷಗಟ್ಟಲೆ ನಡೀತಕ್ಕಂಥ ಯುದ್ಧ, ಅಷ್ಟೇ ಏಕೆ ಪಹಲ್ಗಾಮ್ ಮೊನ್ನೆದು ಪಹಲ್ಗಾಮ್ ಘಟನೆ, ಆ ಘಟನೆ ನಡೆದ ಮೇಲೆ ಯಾರೂ ಕೂಡ ನೈತಿಕ ಹೊಣೆ ಹೊತ್ತು ಮೋದಿಯವರು ರಾಜೀನಾಮೆ ಕೊಡು ಅಂತ ಅಂದಿಲ್ಲ. ಈ ಮಧ್ಯದಲ್ಲಿ RCB ಕಾಲ್ತುಳಿತ ಆದಾಗ ರಾಜ್ಯ ಮಟ್ಟದಲ್ಲಿ ಆಡಳಿತ ಪಕ್ಷ ರಾಜೀನಾಮೆ ಕೊಡಬೇಕು ಎಂಬ ಕೂಗು ಕಾಣಿಸ್ತು. ಆಯಿತು, ಆದಮೇಲೆ ಇರಲಿ, ಅವೆಲ್ಲ ರಾಜಕಾರಣ ಇರಬೇಕು, ಎಲ್ಲದೂ ಕೂಡ ಸಮನ್ವಯ ಆಗಬೇಕು, ಸಮರ್ಥನೆ ಮಾಡ್ಕೋಬೇಕು, ನಿಜಾಂಶ ಹೊರಬರಬೇಕು ಅಂದ್ರೆ ನಡೀಲಿ. ಈಗ ಅಹಮದಾಬಾದ್ ಘಟನೆ ಆದಾಗ ಯಾರೋ ಒಬ್ಬರಿಗೆ ಮಾನ್ಯ ಮೋದಿಯವರನ್ನು ದೂಷಣೆ ಮಾಡ್ತಾಯಿದ್ರು. ಆವಾಗ ಇವರು ರಾಜೀನಾಮೆ ಕೇಳಿದ್ರು, RCB ತುಳಿತಿದ್ದಾರೆ. ಈಗ ಪ್ರಧಾನಿ ಅವರನ್ನು ರಾಜೀನಾಮೆ ಕೇಳ್ಬೋದಲ್ಲ ಎಂಬ ಮಾತನ್ನು ಹಾಕಿದ್ರು.
ಆದರೆ ಮೂರನೇ ಒಂದು ಭಾಗ ಈ ಘಟನೆಗಳನ್ನೆಲ್ಲ ಗುರುತಿಸ್ತಾ ಇದ್ದಾರೆ. ಈಗ ಬಹಳ ಸಂಕೀರ್ಣ ಆಗ್ತಾ ಇದೆ ಪ್ರಪಂಚವೇ. ಜಗತ್ತು ಅಂದರೆ ಭೂಮಿ, ಭೂಗೋಳ, ಭೂಗೋಳ ಅದೆಲ್ಲ ಬಹಳ ಹತ್ತಿರವಾಗ್ತಾ ಇದೆ. ಇಂತಹ ಕಾಲದಲ್ಲಿ ಶಿಕ್ಷಣ ಇಲ್ಲ, ಜನಕ್ಕೆ ತಿಳುವಳಿಕೆ ಇಲ್ಲ, ಆಗೋದಾಗಲಿ ನಮಗೆ ಸಂಬಂಧ ಇಲ್ಲ, ಬೇರೆ ಲಂಡನ್ನೇ ಬೇರೆ, ಇಂಗ್ಲೆಂಡೇ ಬೇರೆ, ಗುಜರಾತೇ ಬೇರೆ, ಭಾರತನೇ ಬೇರೆ. ಕೆನಡಾದ ಒಬ್ಬ ವ್ಯಕ್ತಿ, ಆ ದೇಶದಿಂದ ಒಬ್ಬ ವ್ಯಕ್ತಿ ಗುಜರಾತ್ನಲ್ಲಿ ಹತ್ತಿದ್ದಾರೆ ಅಂದರೆ ಅಷ್ಟು ಜ್ಞಾನ ಮಟ್ಟ ಆಗಿರುತ್ತೆ, ಸಂಕೀರ್ಣ, ಬಹಳ ವ್ಯಾಪಕ. ಆ ಜ್ಞಾನ ಶಿಕ್ಷಣದಿಂದ ಬರಬೇಕು. ಇವೆಲ್ಲದಕ್ಕೂ ಮುಖ್ಯವಾಗಿ ಆರನೇ ಜ್ಞಾನೇಂದ್ರಿಯದಿಂದ ಮನುಷ್ಯನಿಗೆ ಸಾಮಾನ್ಯ ಜ್ಞಾನ ಇರಬೇಕು. ಪಹಲ್ಗಾಮ್ ಯುದ್ಧದಲ್ಲಿ ಯುದ್ಧ ಮಾಡಿ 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 ಅಂತ ಪ್ರಚೋದನೆ ಕೊಡ್ತಕ್ಕಂಥ ಮಾತುಗಳು ಬಂತೆ ಹೊರತು ರಾಜೀನಾಮೆ ಕೊಡಲಿ ಅಂತ ಯಾರು ಅಂದ್ರು ನೈತಿಕ ಹೊಣೆ, ಅಲ್ಲಿ ಸೆಕ್ಯೂರಿಟಿ ಹಾಕಿಲ್ಲ. ಈಗ ಸಮಸ್ಯೆಗಳಿಗೆ ಬಂದ ಹಾಗೆ ಬಂದ ಹಾಗೆ ಅವರ ಮಟ್ಟಕ್ಕೆ ತಕ್ಕಂತೆ ರಾಜಕಾರಣವನ್ನು ಅಥವಾ ಸ್ವಾರ್ಥವನ್ನು, ಸ್ವೇಚ್ಛೆಯನ್ನು ಸಾಧನೆ ಮಾಡಲಿಕ್ಕೆ ಹೋದರೆ ಏಕತೆ ಹೇಗೆ ಸಾಧ್ಯ ಆಗುತ್ತೆ? ಭಿನ್ನತೆ ಇದೆ. ಸತ್ಯ, ತ್ಯಾಗ, ಅಹಿಂಸೆ ಇಂತಹ ಆಯುಧಗಳಿಲ್ಲದೆ ಮನುಷ್ಯ ಬಹಳ ಕಷ್ಟ. ಆದ್ದರಿಂದ ಶಿಕ್ಷಣ ಬೇಕು. ರಾಷ್ಟ್ರೀಯ ಸಮಗ್ರತೆ, ಅಂತಾರಾಷ್ಟ್ರೀಯ ಹೊಂದಾಣಿಕೆ, ಭ್ರಾತೃತ್ವ ಇಂತಹ ಮಾತುಗಳು ಕೇವಲ ಸಾಹಿತ್ಯದ ಮಾತುಗಳಾಗಬಾರ್ದು. ನಮ್ಮ ರಕ್ತದಲ್ಲಿ ಇರಬೇಕು, ಮಾನವೀಯ ಗುಣಗಳಿರಬೇಕು. ದೂಷಣೆ ಮಾಡಬೇಕು, ಮಾಡಿದರೆ ಪರಿಣಾಮ ಏನಾಗುತ್ತದೆ, ನನ್ನ ಯೋಗ್ಯತೆ ಏನು, ನಾನು ಆಡುವ ಮಾತುಗಳು ಅಥವಾ ವಿಷಯನ ಯೋಚನೆ ಮಾಡಿ ಬಾಳಬೇಕು ಅಂದರೆ ಎಜುಕೇಷನ್ ಭಾಳ ಮುಖ್ಯ. ನೋಡಿ, ಜಾತಿ ಎರಡು ಅಂತಾರೆ. ಪೂರ್ವದಲ್ಲಿ ಅಧಮ ಸೃಷ್ಟಿಯಾದಾಗ creator creates the creature, that is ಅಧಮ. Creator is God. ದೇವರು ಸೃಷ್ಟಿಯನ್ನು, ಸೃಷ್ಟಿಕರ್ತ ದೇವರು ಸೃಷ್ಟಿ ಮಾಡ್ತಾನೆ ಒಂದು ಜೀವಿಯನ್ನು. ಆಗ ಒಬ್ಬನೇ, ಜಾತಿ ಒಂದೇ, ಮನುಷ್ಯ, ಮನುಷ್ಯತ್ವ. ಲಿಂಗಗಳ ಆಧಾರದ ಮೇಲೆ ಹೆಣ್ಣು ಬಂದಾಗ ಜಾತಿ ಎರಡೇ ಎರಡು, ಜಾತಿ ಒಂದೇ, ಜಾತಿ ಎರಡೇ. ಬೆಳೀತಾ ಬೆಳೀತಾ ಕವಲುಗಳಾಗಿ ಬೆಳೆದು ವಿಚಿತ್ರ ವ್ಯಕ್ತಿ ವಿಭಿನ್ನತೆಗಳು ಬೆಳೆದಿರೋದ್ರಿಂದ ಯಾವುದೇ ದೇಶ ಮುಂದುವರಿಬೇಕು ಅಂದರೆ ಸಹನೆ, ತಾಳ್ಮೆ, ಸತ್ಯ, ಅಹಿಂಸೆ, ಪ್ರೀತಿ, ವಿಶ್ವಾಸಗಳು, ನೆಮ್ಮದಿ, ನಿಜವಾದ ಆಲೋಚನೆಗಳು ಬಂದರೆ ಮಾತ್ರ ಪ್ರಪಂಚ ಒಂದೇ ಅಂತ ಹೇಳ್ಬೋದು. ದೇಶದ ಸ್ವತಂತ್ರ ಏಕತೆಯನ್ನು, ನಮ್ಮ ಒಂದು ಹುಟ್ಟು ಸ್ವತಂತ್ರ ಮುಕ್ತವಾಗಿರುವಂತೆ ಮಾಡ್ಕೋಬಹುದು. ಆದ್ದರಿಂದ education is a route to earn the knowledge. ಜ್ಞಾನ ಸಂಪಾದಿಸಲಿಕ್ಕೆ ಶಿಕ್ಷಣ ನಿಜವಾದ ಮಾರ್ಗ. ಶಿಕ್ಷಣವಂತರಾಗಲು ಬಾಳೋದಕ್ಕೂ ಸುಶಿಕ್ಷಿತರು, ಅಶಿಕ್ಷಿತರು, ಅವಿದ್ಯಾವಂತರು ವ್ಯತ್ಯಾಸ ಇದೆ. ಆದ್ದರಿಂದ ಕೆತ್ತಿ ಕಡೆದ ಮೂರ್ತಿಯನ್ನು ಪೂಜಿಸ್ತೇವೆ ಬಿಟ್ಟರೆ ಕೆತ್ತುವುದಕ್ಕಿಂತ ಮುಂಚೆ ಇದ್ದ ಶಿಲೆಯನ್ನು ಯಾರು ಪೂಜಿಸೋದಿಲ್ಲ. ಮೂರ್ತಿ ಆಗಬೇಕಾದ್ರೆ ಅದು ಎಜುಕೇಷನ್ ಅಂತಕ್ಕಂಥ ಏಟುಗಳನ್ನು ಪಡೆದಿರುತ್ತೆ. ಅವು ಮೆದುಳಿನಲ್ಲಿ ಗಾಢವಾಗಿ ನಿಲ್ಲಬೇಕು ಅಂದರೆ ಅರ್ಪಿತ ಮನೋಭಾವದಿಂದ ಮಕ್ಕಳು ತಮ್ಮ ಆಶ್ರಮವನ್ನು, ಬಾಲಾಶ್ರಮವನ್ನು, ವಿದ್ಯೆಯನ್ನು ಕಲಿತಕ್ಕಂಥ ಒಂದು ಅವಧಿಯನ್ನು ತಪಸ್ಸಿನಂತೆ ನಿಜವಾಗ್ಲೂ ಕೂಡ ಅಲ್ಲಿ ಕೇಂದ್ರೀಕರಿಸಿ ಏಕಾಗ್ರತೆಯಿಂದ ಕಲಿತರೆ ಪರಿಪೂರ್ಣವಾದ ಬಾಲ್ಯ ಜೀವನ ಆಗ್ತದೆ. ಮತ್ತು ಕಿಶೋರಾವಸ್ಥೆ, ಪ್ರೌಢಾವಸ್ಥೆ, ವಯಸ್ಕಾವಸ್ಥೆ, ವೃದ್ಧಾವಸ್ಥೆ, ಇವು ಹಂತಗಳು. ಮತ್ತು ಹೊತ್ತು ಕಳೆದರೆ ಸಿಕ್ಕೀತೆ, ಮುತ್ತು ಕಳೆದರೆ ಸಿಕ್ಕಬಹುದು, ಹೊತ್ತು ಕಳೆದರೆ ಸಿಕ್ಕೀತೆ. ಟೈಮ್ ಮತ್ತೆ ನಮಗೆ ಬಾಲ್ಯ ಸಿಗಲ್ಲ. ಆದ್ದರಿಂದ ಪೋಷಕರು ಕೂಡ SSLCವರೆಗೂ ಮಕ್ಕಳ ಪೋಷಕರ, ಶಿಕ್ಷಕರ ಸಂಪರ್ಕದಿಂದ ಮಕ್ಕಳ ಬೆಳವಣಿಗೆಯನ್ನು ಗಮನಿಸಿದರೆ ಅವರ ವಿದ್ಯೆ ಪರಿಪೂರ್ಣ ಆಗೋದಕ್ಕೆ ಅನುಕೂಲ ಆಗ್ತದೆ. ನಂತರ ಅಭ್ಯಾಸ ಮಗುವಿಗೆ ಬರ್ತದೆ. ಆದ್ದರಿಂದ ಕಲಿಕೆಯನ್ನು 100ಕ್ಕೆ 100 ಕಲ್ತ್ಕೋಬೇಕು. ಒಂದು ಅನುಮಾನ ಇದ್ದರೂ ಆಗಲ್ಲ. ಅನುಮಾನಗಳು ಸರಮಾನೆಯೇ ಬೆಳೀತವೆ, ಸೋಮಾರಿತನ ಬೆಳೀತದೆ. ನಿರಂತರವಾಗಿ ಓದ್ತಾ ಇರಿ. ಈಗ ಸಂಕಲನ, ವ್ಯವಕಲನ ಎರಡು ಕ್ರಿಯೆಗಳ ಮೇಲೆ ತಿಳ್ಕೊಂಡಿದ್ದೇವೆ. ಈಗ ಗುಣಾಕಾರ, ಗುಣಲಬ್ಧ, ಭಾಗಾಕಾರ, ಭಾಗಲಬ್ಧ, ಆ ಎರಡು ಗಣಿತದ ಮೂಲ ಕ್ರಿಯೆಗಳ ಬಗ್ಗೆ ಸರಳವಾದ ಲೆಕ್ಕಗಳೊಂದಿಗೆ ಮಾಡುವ ಕ್ರಿಯೆಗಳನ್ನು ಹೇಗೆ ಮಾಡೋದು ಅಂತ ಕಲಿಯೋಣ.